ಸೊ ಇವತ್ತು ಪ್ರಯಾಣ ಅಬುಧಾಬಿಗೆ. ಅಲ್ಲೊಂದು ಟೆಂಪಲ್ ಇದೆ, ಅದು ನಾವು ಹೋಗಿ ನೋಡೇ ಇಲ್ಲ, ಅದನ್ನ ನೋಡೋಣ ಅಂತ. ಮತ್ತು ಚರ್ಚಿಗೆ ಹೋಗೋದು ಆಬ್ವಿಯಸ್ಲಿ, ಮತ್ತು ಅಬುಧಾಬಿ ಮಾಸ್ಕ್ ಕೂಡ ನಾವು ನೋಡೇ ಇಲ್ಲ. ಸೊ ಮೂರು ಕಡೆ ಟೆಂಪಲ್ಲು, ಚರ್ಚು, ಮಾಸ್ಕು.
ನಮ್ಮ ಸ್ಪೆಷಲ್ ಸುಮಮ್ಮ ನಮ್ಮ ಜೊತೆ ಇದ್ದಾರೆ. So it will be always a travel vlog. So
Till she goes, it will be a travel vlog only.
okay then, see you all, bye.
Okay, thank you.
Yeah, as usual ಗಂಟು ಮೂಟೆ ಕಟ್ಕೊಂಡು. ಇವತ್ತು ಸ್ಪೆಷಲ್ ಮೊಸರನ್ನ. ಅದಕ್ಕೆ ನಾನೇನು ಅದನ್ನು ವ್ಲಾಗ್ ತೆಗ್ದಿಲ್ಲ. ಮೊಸರನ್ನ ಎಲ್ಲರಿಗೂ ಗೊತ್ತು ಮಾಡೋದು obviously. Hi guys, welcome back to my channel, it's Shiny Anil. ಈ ವಿಡಿಯೋ ಅಮ್ಮ ಬಂದಾಗ ತೆಗ್ದಿದ್ದಾಯ್ತಾ, ತುಂಬ ತಿಂಗಳಾಗೋಗಿದೆ. ನಾನು ಎಡಿಟ್ ಮಾಡದೆ ಹಾಗೆ ಇಟ್ಟಿದ್ದೆ. ಆಮೇಲೆ ಎಡಿಟ್ ಮಾಡುವ ಬೇಡ ಅಂತಲೇ ಅನ್ನಿಸ್ತಾ ಇತ್ತು. ಆಮೇಲೆ ಅಮ್ಮ ಅದನ್ನು ಹಾಕು, ಏನಕ್ಕೆ ಹಾಗೆ ಇಟ್ಕೊಂಡಿದ್ಯಾ ಅಂತಂದ್ರೆ, so I thought I just share it with you all. Hope you like it.
ನೀವೊಂದು
Lift ಅದು ಬಂದು ನಿಂತು ಅದನ್ನ ಪ್ರೆಸ್ ಮಾಡದೆ ಇಬ್ರು ಕಾಯ್ತಾ ನಿಂತಿದ್ದಾರೆ.
ನಿಮಗೋಸ್ಕರ.
ನಿನಗೆ ಕಾಯ್ತಿದ್ದೆ.
ನನಗೆ ಕಾಯ್ತಿದ್ದು ಲಿಫ್ಟಿಗೆ. ಆಪರೇಷನ್ ಥಿಯೇಟರ್ ಓಪನ್ ಆಯಿತು.
Dubai park.
எல்லாமே கவர் ஆகுது.
ಆಮ ಟೆಂಪಲಿಗೆ ರೀಚ್ ಆಗಾಯಿತು. ಇದು ರಿಜಿಸ್ಟರ್ ಮಾಡಬೇಕು ಟೆಂಪಲ್ ವಿಸಿಟ್ ಮಾಡೋಕ್ಕಿಂತ ಮುಂಚೆ. ಹಾಗೆ ಸುಮ್ಮನೆ ಒಳಗೆ ಹೋಗಂಗಿಲ್ಲ. ನಾವು ಸುಮ್ಮನೆ ಹಾಗೆ ಬಂದ್ವಿ. ಮತ್ತು ಅವ್ರದ್ದೊಂದು ಆ್ಯಪ್ ಇದೆ, ಅದರಲ್ಲಿ ರಿಜಿಸ್ಟರ್ ಮಾಡಿ ಅವ್ರು ಅಪ್ರೂವ್ ಮಾಡ್ತಾರೆ. ಅದಾದ ತಕ್ಷಣವೇ ಒಳಗೆ ಹೋಗ್ಬೋದು. ಹೆವಿ ಚೆಕ್ಕಿಂಗ್ ನಡೀತಿದೆ ಒಳಗೆ, ಫುಲ್ ಸೆಕ್ಯೂರಿಟಿ. ಏರ್ಪೋರ್ಟಲ್ಲಿ ಹೆಂಗೆ ಚೆಕ್ ಮಾಡ್ತಾರೆ ಹಾಗೆ ಆಲ್ಮೋಸ್ಟ್. ಇದು ಶೂ ಹೌಸ್ ಅಂತ, ಫುಟ್ವೇರ್ ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು ಮೇಲೆ. ಸೊ ಅದನ್ನ ಬಿಡೋದಿಕ್ಕೆ ಅಂತ ಹೋಗ್ತಾ ಇದೀನಿ. ಮುಂದೆ ಸ್ಪೀಡಪ್ ಏನ್ಗದಾ.
Akash.
Moon ಪೂಜೆ.
ಒಳಗಡೆ ಎಲ್ಲ ಫೋಟೋಗ್ರಫಿ ಅಲಾವಿಲ್ಲ, ಹೊರಗಡೆ ಮಾತ್ರ ತಗೋಬೋದಷ್ಟೇ.
ಮಾಡ್ತಿರೋದು ನೋಡಿ ಅವನು. ನೀರು ಮೂವ್ ಆಗ್ತಾನೇ ಇದೆ ಆಯ್ತಾ, ಅದನ್ನ ನೋಡ್ತಾನೆ ಇದ್ರೆ it's like it's pushing you back ಅನ್ಸುತ್ತೆ, ನಾವೇ ಹಿಂದೆ ಹೋದಂಗೆ ಅನ್ಸುತ್ತೆ. ಏನಾದರೂ ಹೇಳಿ, this is beautiful. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಮೈ ಗಾಡ್. ತುಂಬ ಪ್ರಶಾಂತವಾಗಿದೆ ಗಾಳಿ, ಪೀಸಾಗಿ ಫೀಲ್ ಆಗ್ತದೆ, ತುಂಬ ಚೆನ್ನಾಗಿದೆ. ಟೆಂಪಲ್ ಎಂಟ್ರೆನ್ಸ್ ಇದು. ಅದು ಕೂಡ ವೀಲ್ ಚೇರ್ ಆಕ್ಸೆಸ್ ಇದೆ. ಎಷ್ಟು ವಿಡಿಯೋ ಶೂಟ್ ಮಾಡಿದ್ರು ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಇದನ್ನು ಸೆಲ್ಫಿ ಸ್ಪಾಟ್ ಅಂತ ಮಾಡಿಟ್ಟಿದ್ದಾರೆ. Mandir ನೋಡಾಯ್ತು ಈಗ. ಈಗ ನೆಕ್ಸ್ಟು ಗ್ರ್ಯಾಂಡ್ ಮಾಸ್ಕ್ ಇದೆ ಅಲ್ಲ, ಅದಕ್ಕೆ ಹೋಗೋದು. ಸೊ ಹೆಂಗಿತ್ತು Mandir?
Mandir ತುಂಬ ಚೆನ್ನಾಗಿದೆ, ತುಂಬ ಸುಂದರವಾಗಿದೆ. ಒಳಗಿರೋ ಕೆತ್ತನೆಗಳೆಲ್ಲ ತುಂಬ ಚೆನ್ನಾಗಿದೆ. ಆ, ಎರಡು ಸ್ಟೇ I mean ಎರಡು ಫ್ಲೋರ್ ಇದೆ. ಆ, ಎರಡೂ ಒಂದು ಫ್ಲೋರಲ್ಲಿ ಕೂಡ ತುಂಬ ಚೆನ್ನಾಗಿ ಎಲ್ಲ ಕೆತ್ತನೆ ಮಾಡಿದ್ದಾರೆ. ಒಂದು ದೇವರ ಮೂರ್ತಿಗಳು ಕೂಡ ತುಂಬ ಚೆನ್ನಾಗಿದೆ. It's really beautiful. It's ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ. It's it's a view. ಈ ಒಂದು ಸ್ಥಳ ಸೆಲ್ಫಿ ವ್ಯೂ ಅಂತೇಳಿ ಎಲ್ಲರೂ ಇಲ್ಲಿ ಬಂದು ಸೆಲ್ಫಿ ತಗೋತಾ ಇದ್ದಾರೆ. But it's a beautiful beautiful temple.
ಇದು ಡೇ ಟೈಮಲ್ಲಿ ನೋಡಿದ್ದು, ನೈಟಲ್ಲಿ ನೋಡಬೇಕು ಅಂತ ಅನ್ಕೊಂಡಿದ್ದೀವಿ. ಮೋಸ್ಟ್ಲಿ ನಾವು ಮಾಸ್ಕ್ ಎಲ್ಲ ನೋಡಿಕೊಂಡು ಚರ್ಚಿಗೆ ಹೋಗಿ ವಾಪಸ್ ಹೋಗ್ಬೇಕಾದ್ರೆ we have time, we thought ಇನ್ನೊಂದ್ಸಲ ಬಂದು ನೈಟ್ ವ್ಯೂ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತಂದು. Because ನೈಟಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. Day you can see everything clear ಆಗಿ, night view it has its own charm ಅಲ್ವಾ, ಲೈಟಿಂಗ್ಸ್ ಇದ್ರೆ. So we thought while coming back will come and see that and go. So next ಈಗ ಮಾಸ್ಕಿಗೆ ಹೋಗ್ತಾ ಇದ್ದೀವಿ. So will see you there. Bye.
ಟೆಂಪಲಿಂದ ನಾವು ಡೈರೆಕ್ಟಾಗಿ ಮಾಸ್ಕಿಗೆ ಹೋಗಬೇಕು ಅಂತ ನೋಡಿದ್ವಿ. ಮ್ಯಾಪೆಲ್ಲ ಹಾಕಿ ಟೈಮಿಂಗ್ಸ್ ಎಲ್ಲ ಚೆಕ್ ಮಾಡಿದಾಗ ಕ್ಲೋಸಿಂಗ್ ಟೈಮ್ ಮಾಸ್ಕಿಂದು ನೈನ್ ನೈನ್ ಥರ್ಟಿ ಇತ್ತು ಏನೋ, ನೆನಪಿಲ್ಲ ನನಗೆ. ಆದರೆ Church ಬೇಗ ಕ್ಲೋಸ್ ಆಗೋ ಆಗಿತ್ತು. ಪ್ಲಸ್ ನಮಗೆ ಸಂಡೇ ಮಾಸ್ ಕೂಡ ಅಟೆಂಡ್ ಆಗಬೇಕಾಗಿತ್ತು. ಸೊ ಟೈಮಿಂಗ್ಸ್ ನಾವು ಹೋಗೋ ಟೈಮಿಂಗ್ಸಿಗೆ ಕರೆಕ್ಟಾಗಿ ಮಾಸು ಸ್ಟಾರ್ಟ್ ಆಗ್ತಾಯಿತ್ತು. ಸೊ ನಾವು ಫಸ್ಟು Churchಗೆ ಹೋದ್ವಿ. Take our breath, we ask you take our heart. Mass ತುಂಬ ಚೆನ್ನಾಗಿತ್ತು. ಬಿಷಪ್ ಮಾಸ್ ಅಟೆಂಡ್ ಮಾಡೋದಕ್ಕೆ ಸಿಕ್ತು ನಮಗೆ, ತುಂಬ ಖುಷಿ ಆಯಿತು. ನಾವು ದುಬೈಲಿರೋದ್ರಿಂದ ರೆಗ್ಯುಲರಾಗಿ ಬಿಷಪ್ ಮಾಸ್ ಅಟೆಂಡ್ ಮಾಡೋದಕ್ಕೆ ಸಿಗಲ್ಲ ನಮಗಲ್ಲಿ, ಯಾಕಂದರೆ ಅವ್ರು ಅಬುಧಾಬಿಲಿರೋ ಕಾರಣ. ಮಾಸ್ ಮುಗಿಸ್ಕೊಂಡು ಗ್ಲೋಟಾ ಇದೆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಪ್ರೇ ಮಾಡಿ, ಆ ಕ್ಯಾಂಪಸಲ್ಲಿ ಎರಡು Church ಇದೆ, ಒಂದು ಮಾಸ್ ಆಗಿದ್ದು ಒಂದು, ಇನ್ನೊಂದು ಓಲ್ಡ್ Church ಅನಿಸುತ್ತೆ, ಸೆಂಟ್ ಜೋಸೆಫ್ ಕೆಥೆಡ್ರಲ್ ಇರಬೇಕದು. ಅದನ್ನು ನೋಡಿಕೊಂಡು ಹೊರಗಡೆ ಬಂದ್ವಿ. Mary the mother of Jesus mosque, ಇದೇನಂತ ಅರ್ಥ ಆಗ್ತಿಲ್ಲ. ಇಲ್ಲಿ ಮಾಸ್ಕಿಗೆ ಬರೋದಕ್ಕೆ you have to cover your head. ತಲೆ ಮೇಲೆ ಬಟ್ಟೆ ಇಲ್ಲ ಅಂದರೆ ಒಳಗೆ ಬಿಡೋದಿಲ್ಲ. ಆ್ಯಂಡ್ ಸ್ಲೀವ್ಸ್ ಕೂಡ ಫುಲ್ ಹ್ಯಾಂಡ್ ಇರಬೇಕು. ಯಾರಾದರೂ ಬರೋರಿದ್ರೆ so make sure you have something on your head, ಮತ್ತು ಫುಲ್ ಸ್ಲೀವ್ಸ್ ಇರೋ ಥರ ಇದ್ದರೆ ಮಾತ್ರ it is better to come in, otherwise they don't allow to go inside. Look something else. Camera ಇದನ್ನು ಜಸ್ಟಿಸ್ ಮಾಡ್ತಿಲ್ಲ ಆಯಿತಾ.
ನಮ್ಮ ಲೈಟ್ ಫೋಟೋ.
ಫೋಟೋಸ್ ಇಲ್ಲ. ಹೇಳಮ್ಮ, ಹೆಂಗಿದೆ ಮಾಸ್ಕು?
ಚೆನ್ನಾಗಿತ್ತಮ್ಮ ನೋಡೋಕ್ಕೆ.
ನಮ್ಮಮ್ಮ ಅಂತೂ ಪಕ್ಕಾ ಮುಸ್ಲಿಮ್ಸೇ ಕಾಣಿಸ್ತಾ ಇರೋದು.
ಮುಸ್ಲಿಮ್ಸ್ ಆಗ್ಬಿಟ್ಟಿದೆ.
Look at this beauty. And exit ಇದು.
ಹಂಗಂದ್ ಒಂದೊಂದು ಅಲ್ಲಿಂದ ನಡ್ಕೊಂಡ್ ಬಂದಿರೋದು ಹೆಂಗಿದ, ಅಲ್ಲಿಂದ ನಡ್ಕೊಂಡು ಇಲ್ಲಿ ಹೊರಗೆ ಬಂದಿತ್ತು. ತುಂಬ ಚೆನ್ನಾಗಿತ್ತು. If anybody is there in U A E ಅಥವಾ ಯಾರಾದರೂ ಇದ್ದೀರಾ, ವಿಸಿಟಿಗೆ ಬಂದಿದ್ದೀರಾ ಅಂತಂದರೆ, please don't miss this Grand Mosque and Mandir, churches also. Yeah, it's beautiful, ತುಂಬ ಚೆನ್ನಾಗಿದೆ. ಮಾಸ್ಕ್ ಎಲ್ಲ ನೋಡ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ಮಂದಿರ್ ನೈಟ್ ವ್ಯೂ ನೋಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಟೈಮ್ ತುಂಬ ಆಗೋಗ್ಬಿಟ್ಟಿತ್ತು. ಮತ್ತು ಅಲ್ಲಿ ಹೋಗಿ ಹೋಗೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಮತ್ತು ಡೈರೆಕ್ಟಾಗಿ ನಾವು ವಾಪಸ್ ಮನೆಗೆ ಬಂದಾಯಿತು. And that's all for today, guys. See you guys in the next video. Until then, take good care of yourself and your loved ones. Thanks for watching. Bye bye.